ದಲಿತರು ನಮ್ಮ ಮನೆ ದೇವರು ಅಂಬೇಡ್ಕರ್ ನಮ್ಮ ಮನೆ ದೇವರು ಅಂತಿರಲ್ಲ ಈಗ ಜಾತಿ ಸಮೀಕ್ಷೆ ಮಾಡಿದಿರಲ್ಲ ಅದರಲ್ಲಿ ಮುಸಲ್ಮಾನರ ನಂಬರ್ ಒನ್ ತೋರಿಸಿದಿರಲ್ಲ ದಲಿತರ ಪಾಡೇನು ದಲಿತರು ಎರಡ ಮೂರ ನಾಲ್ಕ ಐದ ಯಾವ ಸಿನಿಯಾರಿಟಿಯನ್ನು ಕೊಡ್ತೀರ ಉತ್ತರ ಕೊಡಿ ಎರಡನೇದು ಮೂವತ್ತಾರು ಸಾವಿರ ಕೋಟಿ ದಲಿತರ ಹಣವನ್ನ ಕಳೆದ ಎರಡು ಬಜೆಟ್ ಅಲ್ಲಿ ನುಂಗಿದಿರಲ್ಲ ಮೂವತ್ತೆಂಟು ಅದನ್ನ ಯಾವಾಗ ವಾಪಸ್ಸು ದಲಿತರಿಗೆ ಕೊಡ್ತೀರಾ ನನ್ನ ಎರಡನೇ ಪ್ರಶ್ನೆ ಮೂರನೇ ಪ್ರಶ್ನೆ ಇಡೀ ದೇಶದಲ್ಲೇ ಅಂಬೇಡ್ಕರ್ ಅವರ ಆರ್ನೂರು ನನ್ಗೆ ಗೊತ್ತಿಲ್ಲ ಅಡಿ ಎತ್ತರದ ಪ್ರತಿಮೆ ಮಾಡ್ತೀನಿ ಅಂದ್ರಲ್ಲ ಅಂಬೇಡ್ಕರ್ ಅವರಿಗೆ ಆರಡಿ ಮೂರಡಿ ಜಾಗ ದೆಹಲಿಯಲ್ಲಿ ಯಾಕೆ ಕೊಡಲಿಲ್ಲ ಈ ಪ್ರಶ್ನೆಗೆ ಉತ್ತರ ಕೊಡಿ ಆಮೇಲೆ ವೀರ ಸಾವರ್ಕರ್ ಅಂಬೇಡ್ಕರ್ಗೆ ಸೋಲಿಗೆ ಕಾರಣ ಅಂತ ಇವತ್ತು ಪತ್ರಿಕೆಯಲ್ಲಿ ಹೇಳಿದ್ದೀರಲ್ಲ ಸಿದ್ದರಾಮಯ್ಯವರೇ ನಿಮ್ಮ ಕುಟುಂಬದವ್ರು ಯಾರು ಹೋಗಿ ಅಲ್ಲಿ ಕಂಡಿಡಿದ್ರು ಯಾರು ಸಮೀಕ್ಷೆ ಮಾಡಿದವ್ರು ನಿಮ್ಮ ಕುಟುಂಬದವರು ಇದಕ್ಕೆ ಉತ್ತರ ಕೊಡಿ ನಿಮ್ಮ ಗಾ ಇಂದಿರಾ ಗಾಂಧಿ ನೆಹರು ರಾಜೀವ್ ಗಾಂಧಿ ಮೂರು ಭಾರತ ರತ್ನಗಳನ್ನ ಕೊಟ್ಟಿದ್ದೀರಾ ನಾನು ಸರಿ ಇದ್ರೆ ಮೂರು ಭಾರತ ರತ್ನ ಅಂಬೇಡ್ಕರ್ನ ದೇವರು ನಮ್ಮ ಮನೆ ದೇವರು ಅಂತಿರಲ್ಲ ಒಂದು ಒಂದೇ ಒಂದು ಕೊಡ್ಲಿಲ್ಲಲ್ಲ ಯಾಕೆ ಕೊಡ್ಲಿಲ್ಲ ಅಂತ ಹೇಳಿ ಇಷ್ಟು ನನ್ನ ಪ್ರಶ್ನೆ ಅಷ್ಟೆ ಅರ್ಥ ಮಾಡಿ ಇವತ್ತು ನಮ್ಮ ಶಶಿಕಲಾ ಜೊಲ್ಲೆ ಅವರು ಈ ಪುಣ್ಯ ಭೂಮಿಯಲ್ಲಿ ಈ ಕಾರ್ಯಕ್ರಮ ಮಾಡಿದ್ದಾರೆ ಇದ್ರ ಮುಖಾಂತರ ಏನು ಸಿದ್ದರಾಮಯ್ಯನವರು ಟೋಪಿ ಒಂದು ಹಾಕಿಲ್ಲ ಅಷ್ಟೇ ಅವರ ದಲಿತರನ್ನ ಯಾವತ್ತೋ ಬಿಟ್ಬಿಟ್ಟಿದ್ದಾರೆ ಅವರಿಗೆ ಮುಸಲ್ಮಾನರು ಓಟ್ ಬಿಟ್ರೆ ಬೇರೆ ಯಾರ್ದು ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಎಚ್ಚರಿಕೆ ಇರಲಿ ತಪ್ಪೆಜ್ಜೆ ಇಟ್ಟರೆ ಯಾವ ರೀತಿ ಅಂಬೇಡ್ಕರ್ ಅನ್ನ ಸೋಲಿಸಿದ್ರು ಅದೇ ರೀತಿ ದಲಿತರನ್ನು ಕೂಡ ಸಿದ್ದರಾಮಯ್ಯ ಮುಗಿಸ್ತಾರೆ ಅನ್ನೋ ಮಾತನ್ನೇಳಿ ಹೇಳಿ